ಅವನು ಎಸ್ ನಾರಾಯಣ್ ಅವರ ಚಂದ್ರಿಕಾ ಧಾರಾವಾಹಿಲಿ ಕೆಲಸ, ಯಾವ ಅಬ್ಬಬ್ಬಬ್ಬ, ಯಾಕೆ ಧಾರಾವಾಹಿಲಿ ಆಕ್ಟ್ ಮಾಡಿದ್ದ. ಯೋಗರಾಜ್ ಭಟ್ ಜೊತೆ ರಂಗಯ್ಯ ಸಿಲ್ಸಿಲೆ ಅಸಿಸ್ಟೆಂಟ್ Director ಆಗಿದ್ದ. ಸೂರಿ ಜೊತೆ ದುನಿಯಲ್ಲೂ ಕೆಲಸ ಮಾಡಿದ್ದ. ಆಮೇಲೆ ಸುಮಾರಷ್ಟು ಕೆಲಸಗಳು ಮಾಡಿದೆ. ನನ್ನ ರಾಧಾ ಅಂತ ಒಂದು ನಾನು ಸೀರಿಯಲ್ ಮಾಡಿದ್ದೆ, ಅದರಲ್ಲೂ ಅವನು ಅಸೋಸಿಯೇಟ್ ಆಗಿ ಕೆಲಸ ಮಾಡಿದ್ದ, ಪಾತ್ರನೂ ಮಾಡಿದ್ದ. ಅದಕ್ಕೆ ಮೀರಿ ಒಂದು ಸಿನಿಮಾ ಮಾಡಬೇಕು ಅನ್ನೋ ತುಂಬಾ ಉತ್ಕಟವಾದ ತುಡಿತ ಇತ್ತು ಅವನಿಗೆ. ನನಗಿಷ್ಟ ಅವನು ಬೋಳಿ ಮಗ, ಏನೋ ಮಾಡ್ತಾನೆ, ಅವನು ಮಾಡಬೇಕು, ನಿಮ್ಮ ಆಶೀರ್ವಾದ ಬೇಕು. ಹಿರಿಯರೇ ಬನ್ನಿ, ನಾಗೇಂದ್ರ ಅವ್ರು ಬರ್ಬೇಕು.
ಈ ಪೋಸ್ಟ್ ಆಗಲಿ, ಕಿಟ್ಟಣ್ಣ ಗೆಟಪ್ ಆಗಲಿ, ಇವ್ರ ಸಾಹಸ ಆಗಲಿ, ಅಥವಾ ನನಗೆ ಗೊತ್ತಿರೋಂಗೆ ನನ್ನ ವೃತ್ತಿ ಜೀವನದ.